ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಅತ್ಯದ್ಭುತವಾದ ಶಕ್ತಿ ದೇವತೆಗಳಲ್ಲಿ ಒಂದಾದ ರಾಜಶ್ಯಾಮಲಾ ದೇವಿಯನ್ನ ಆರಾಧನೆ ಮಾಡ್ತಕ್ಕಂಥದ್ದು ಈ ಮಾಘ ಮಾಸದಲ್ಲಿ ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ಮಾಘ ಮಾಸದಲ್ಲಿ ಅಮಾವಾಸ್ಯೆಯ ನಂತರ ಬರ್ತಕ್ಕಂತಹ ಪಾಡ್ಯಮಿಯಿಂದ 9ನೇ ದಿನದವರೆಗೂ, ಅಂದ್ರೆ ನವಮಿವರೆಗೂ ಈ ಶ್ಯಾಮಲಾ ದೇವಿಯನ್ನ ಆರಾಧನೆ ಮಾಡಿದ್ರೆ ಇದು ಗುಪ್ತ ನವರಾತ್ರಿ ಅಂತ ಹೇಳ್ತೀವಿ. ಗೌಪ್ಯವಾಗಿ, ಗುಪ್ತವಾಗಿ, ಯಾರಿಗೂ ತಿಳಿಯದಂತೆ ಮಾಡ್ತಕ್ಕಂತಹ ರಹಸ್ಯವಾದ ಆರಾಧನೆ ಇದಾಗಿರುತ್ತೆ. ಅಂದ್ರೆ ಇದು ತಪ್ಪಾಗಿ ತಿಳ್ಕೊಳ್ತಕ್ಕಂಥದ್ದಲ್ಲ, ಅವರವರ ಸಾಧನೆಗೆ ಅವರಿಗೆ ಒಳ್ಳೇದ್ ಆಗೋದಕ್ಕೆ ಈ ರೀತಿ ಸಾಧನೆಯನ್ನ ಮಾಡ್ಕೊಳ್ಬೇಕು, ಒಳ್ಳೇದನ್ನ ಮಾಡ್ಕೊಳ್ಬೇಕು, ಒಳ್ಳೇದನ್ನ ಪಡ್ಕೊಳ್ಳೋದಕ್ಕೋಸ್ಕರ ಇದುವರೆಗೂ ನೆರವೇರದೆ ಇರ್ತಕ್ಕಂತಹ ಎಲ್ಲ ಕೋರಿಕೆಗಳನ್ನ ನೆರವೇರಿಸ್ತಕ್ಕಂತಹ ಅದ್ಭುತ ಅನನ್ಯವಾದ ಶಕ್ತಿ ದೇವತೆ ಅಂತಂದ್ರೆ ಶ್ಯಾಮಲಾ ದೇವಿ. ಇದೇ ಈ ಫೆಬ್ರವರಿನಲ್ಲಿ ಮಾಘ ಮಾಸ ಅಮಾವಾಸ್ಯೆ ನಂತರ ಬರ್ತಕ್ಕಂಥದ್ದು 10ನೇ ತಾರೀಕಿನಿಂದ 18ನೇ ತಾರೀಕುವರೆಗೂ ಈ ನವರಾತ್ರಿಯನ್ನ ಆರಾಧನೆ ಮಾಡ್ಕೊಳ್ಳೋದು ವಿಶೇಷವಾಗಿರುತ್ತೆ. ರಾಜ ಶ್ಯಾಮಲ ಅಂತಂದ್ರೆ, ರಾಜ ಅಂತಂದ್ರೆ ಉನ್ನತ ಪದವಿಯನ್ನ ಕೊಡ್ತಕ್ಕಂಥದ್ದು, ಅಧಿಕಾರವನ್ನ ಕೊಡ್ತಕ್ಕಂಥದ್ದು, ಸರ್ವಶ್ರೇಷ್ಠವಾದ ಜ್ಞಾನವನ್ನ ಕೊಡ್ತಕ್ಕಂಥವಳು. ನೀಲ ಸರಸ್ವತಿ ಈಕೆ ಅಂದ್ರೆ ನೀಲಿ ಬಣ್ಣದಲ್ಲಿ ಕಾಣಿಸ್ತಕ್ಕಂಥವಳು. ಆದ್ರೆ ಆಕೆಯನ್ನ ಸಸ್ಯ ಶ್ಯಾಮಲೆ ಅಂತಾನೂ ಕರಿತೀವಿ. ಹಸಿರು ಬಣ್ಣವನ್ನ ತುಂಬಾ ಇಷ್ಟಪಡ್ತಕ್ಕಂತಹ ಈ ಸಸ್ಯ ಶ್ಯಾಮಲಾ ದೇವಿಯನ್ನ ಅನಾಹತ ಚಕ್ರದಲ್ಲಿ, ಹೃದಯ ಭಾಗದಲ್ಲಿ ಆರಾಧನೆ ಮಾಡ್ಕೊಳ್ಬೇಕು. ಆಕೆಯನ್ನ ಈ ರೀತಿ ಆರಾಧನೆ ಮಾಡಿದ್ದೆ ಆದ್ರೆ, ಅಂದ್ರೆ ಹಸಿರು ಬಟ್ಟೆಯನ್ನ ತೊಟ್ಕೊಳ್ಬೇಕು, ಹಸಿರು ಬಳೆಗಳನ್ನ ಹಾಕೊಳ್ಬೇಕು, ಹಸಿರು ಕುಂಕುಮದಿಂದ ಅಥವಾ ಹಸಿರು ಹಣ್ಣುಗಳಿಂದ, ಅಂದ್ರೆ ಎಲ್ಲಾನು ಗ್ರೀನ್ ಕಲರ್ ಅಂತ ಹೇಳ್ತೀವಿ, ಈ ಹಸಿರು ಬಣ್ಣದಿಂದ ಆರಾಧನೆಯನ್ನ ಮಾಡ್ಕೊಂಡಾಗ ಆಕೆಯ ಅನುಗ್ರಹ ಅಪಾರವಾಗಿರುತ್ತೆ. ಯಾರಿಗೆಲ್ಲ ವಿದ್ಯಾಭ್ಯಾಸದಲ್ಲಿ ತೊಂದರೆ ಇದೆ, ಮರ್ತು ಹೋಗ್ತಾ ಇರ್ತಾರೆ, ಏಕಾಗ್ರತೆ ಇರೋದಿಲ್ಲ, ಮಕ್ಕಳು ಹೇಳಿದ ಮಾತು ಕೇಳೋದಿಲ್ಲ, ಈ ತರ ವಿದ್ಯೆಯಲ್ಲಿ ವಿದ್ಯಾರ್ಥಿ ಜೀವನದಲ್ಲಿ ಅಥವಾ ಎಷ್ಟೋ ದೊಡ್ಡವರಾಗಿದ್ರು ಕೆಲಸ ಮಾಡ್ತಾ ಇದ್ರು ಸಹ ಸ್ಮರಣೆ ಅನ್ನೋದು ಇರೋದಿಲ್ಲ, ಸ್ಮರಣಾ ಶಕ್ತಿ ಕಡಿಮೆ ಆಗಿರುತ್ತೆ, ಜ್ಞಾಪಕ ಶಕ್ತಿ ಕಡಿಮೆ ಆಗ್ತಾ ಇರುತ್ತೆ, ಸರಿಯಾಗಿ ಮಾತಾಡೋದಕ್ಕೆ ಬರೋದಿಲ್ಲ, ಆ ಮಾತನಾಡುವಂತಹ ವಿಚಾರದಲ್ಲಿ ವ್ಯತ್ಯಾಸಗಳು ಆಗ್ತಾ ಇರುತ್ತೆ, ಜ್ಞಾನ ಅನ್ನೋದು ಇರೋದಿಲ್ಲ. ಜ್ಞಾನವನ್ನ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ, ಕೆಲಸದಲ್ಲಿ ಅಭಿವೃದ್ಧಿ ಪಡ್ಕೊಳ್ಳೋದಕ್ಕೆ, ಮತ್ತೆ ಪ್ರಮೋಷನ್ ಅನ್ನ ಪಡ್ಕೊಳ್ಳೋದಕ್ಕೆ, ಅಂದ್ರೆ ಬಡ್ತಿ ಅಂತ ಏನ್ ಹೇಳ್ತೀವಿ, ಉನ್ನತ ಸ್ಥಾನಕ್ಕೆ ಹೋಗ್ತಕ್ಕಂಥದ್ದು, ಹಾಗೆ ಕೆಲಸ ಮಾಡ್ತಕ್ಕಂತಹ ಜಾಗದಲ್ಲಿ ತೊಂದರೆಗಳು ಆಗದೆ ಇರೋ ರೀತಿನಲ್ಲಿ ಎಲ್ಲರಲ್ಲೂ ಸಹ ಒಗ್ಗಟ್ಟಾಗಿ ಒಂದು ರೀತಿನಲ್ಲಿ ಸಾಮರಸ್ಯದಿಂದ ಬದುಕೋದಕ್ಕೆ ತಾಯಿ ಅನುಗ್ರಹ ಮಾಡ್ತಾಳೆ. ನೋಡಿ, ವಿದ್ಯಾರ್ಥಿ ಜೀವನದಲ್ಲಿರ್ತಕ್ಕಂಥ ತೊಂದರೆಗಳನ್ನ ನಿವಾರಣೆ ಮಾಡ್ತಾಳೆ, ಕೆಲಸದಲ್ಲಿರ್ತಕ್ಕಂತಹ ಅಂದ್ರೆ ಉದ್ಯೋಗದಲ್ಲಿರ್ತಕ್ಕಂಥ ತೊಂದರೆಗಳನ್ನ ನಿವಾರಣೆ ಮಾಡ್ತಾಳೆ. ಹಾಗೆ ಮದುವೆಯ ನಂತರ ಪತಿ ಪತ್ನಿಯರ ಮಧ್ಯದಲ್ಲಿರ್ತಕ್ಕಂತಹ ವಿರಸವನ್ನು ದೂರ ಮಾಡ್ತಾಳೆ. ಎಷ್ಟೋ ಜನ ಒಬ್ರಿಗೊಬ್ರನ್ನ ಕಂಡ್ರೆ ಆಗೋದೇ ಇಲ್ಲ, ಮಾತು ಎಲ್ಲೆಲ್ಲೋ ಹೋಗಿ ಅದು ವಿರಸದಿಂದ ಸಾಮರಸ್ಯ ಅನ್ನೋದು ಕಡಿಮೆ ಆಗಿ ಇತ್ತೀಚೆಗೆ ನೋಡ್ತಾ ಇರ್ತೀವಿ, ಒಬ್ಬೊಬ್ಬರು ಒಂದೊಂದು ರೀತಿ ಆಡ್ತಾ ಇರ್ತಾರೆ. ಆ ಗಂಡ ಹೆಂಡತಿಯರ ಮಧ್ಯೆ ಜಗಳನೇ ಜಾಸ್ತಿ ಆಗ್ತಾ ಇರುತ್ತೆ, ಮಾತು ಮಾತಿಗೂ ಕಿರಿಕಿರಿ ಆಗ್ತಾ ಇರುತ್ತೆ. ಒಬ್ಬನ ಕಂಡ್ರೆ ಒಬ್ರಿಗೆ ಇಷ್ಟ ಆಗೋದಿಲ್ಲ, ಆದ್ರೆ ಜೊತೆಲಿ ಇರಬೇಕು ಅಂತ ಆಸೆ ಇರುತ್ತೆ, ಇರಕ್ಕೆ ಆಗ್ತಾ ಇರೋದಿಲ್ಲ, ಬಿಟ್ಟು ಹೋಗ್ಬಿಡ್ಬೇಕು ಅನ್ನೋ ಮನಸ್ಥಿತಿನಲ್ಲಿರ್ತಾರೆ. ಅಂತವರೆಲ್ಲರಲ್ಲೂ ಸಹ ಮಧುರ ಭಾವನ ತರ್ತಕ್ಕಂಥವಳು, ಪ್ರೀತಿ ಪ್ರೇಮ ಅನುರಾಗವನ್ನ ತಂದ್ಕೊಡ್ತಕ್ಕಂಥವಳು ಈ ಶ್ಯಾಮಲಾದೇವಿ. ಯಾವ ಒಂದು ಕೆಲಸಕ್ಕೂ ಬೇಕಾದ್ರೂ, ಅಂದ್ರೆ ಈಗ ಅಧಿಕಾರ ಬೇಕು, ಜನ ವಶೀಕರಣ ಮಾಡ್ಕೊಳ್ಬೇಕು, ಹಾಗೆ ಆಕರ್ಷಿಸ್ಬೇಕು ಅನ್ನೋದಾದ್ರೆ, ಅಂದ್ರೆ ಆಕರ್ಷಣೆ ಇರ್ಬೋದು, ವಶೀಕರಣ ಇರ್ಬೋದು, ತಪ್ಪಾಗಿ ತಿಳ್ಕೊಳ್ಬಾರ್ದು. ಎಲ್ಲರಲ್ಲೂ ಸಹ ಒಂದು ಭಾವ, ಒಳ್ಳೆಯ ಭಾವ ಇರ್ಬೇಕು, ಅನ್ಯೋನ್ಯತೆ ಇರ್ಬೇಕು, ಅನುರಾಗ ಇರ್ಬೇಕು, ಹಾಗೆ ಗುಣ ಸ್ವಭಾವಗಳನ್ನ ಮೆಚ್ಚುವಂತಹ ರೀತಿನಲ್ಲಿ ನಡೆ ನುಡಿ ಇರಬೇಕು. ಆ ವ್ಯಕ್ತಿಗಳ ಒಂದು ಸತ್ವಭಾವದಲ್ಲಿ ಆ ವ್ಯಕ್ತಿಗಳ ಸತ್ವಭಾವ ಹೆಚ್ಚಾಗಿರ್ಬೇಕು, ಅಂತವರೆಲ್ಲರನ್ನ ಸಹ ಆಕರ್ಷಿಸ್ಬೇಕು. ಅಂದ್ರೆ ಇದು ಜೀವನಕ್ಕೆ ಒಳ್ಳೆಯ ದಾರಿಯನ್ನ ತೋರ್ಸ್ತಕ್ಕಂಥದ್ದು. ಈಗ ಒಳ್ಳೆಯ ಕೆಲಸವನ್ನ ಮಾಡ್ತಾ ಇದ್ರೆ, ಒಳ್ಳೆ ಜ್ಞಾನ ಇದ್ರೆ, ಒಳ್ಳೆಯ ಒಂದು ಕಲೆ ಇದ್ರೆ ಅದನ್ನೆಲ್ಲವನ್ನ ಮೆಚ್ಚಿಕೊಳ್ಳುವಂತಹ, ಅದನ್ನು ಮೆಚ್ಚಿಕೊಳ್ಳೋದಕ್ಕೆ ಜನ ಆಕರ್ಷಣೆ ಆಗ್ತಕ್ಕಂಥದ್ದು. ಬೇರೆ ತಪ್ಪು ಕಲ್ಪನೆಗಳಿಗೆ ಇದು ಹೋಗ್ಬಾರ್ದು. ಎಷ್ಟೋ ಕಷ್ಟ ಪಡ್ತಾ ಇರ್ತಾರೆ. ಈಗ ಕಲೆ ಇರ್ಬೋದು, ನಾಟ್ಯ ಇರ್ಬೋದು, ಅಥವಾ ಸಂಗೀತ ಇರ್ಬೋದು, ಪಾಂಡಿತ್ಯ ಇರ್ಬೋದು, ಇದೆಲ್ಲವೂ ಸಹ ಉನ್ನತ ಮಟ್ಟಕ್ಕೆ ಹೋಗ್ತಾ ಇರುತ್ತೆ. ಆದ್ರೆ ಜನರ ಸಹಕಾರ ಇರೋದಿಲ್ಲ. ಅಂತಹ ಒಂದು ಸಂದರ್ಭದಲ್ಲಿ ವಾಕ್ಚಾತುರ್ಯ ಇರ್ಬೋದು, ಪಾಂಡಿತ್ಯ ಇರಬಹುದು, ಕಳೆ ಇರಬಹುದು, ಇದೆಲ್ಲವನ್ನ ಕೊಡ್ತಕ್ಕಂಥವಳು ಈ ಸಸ್ಯ ಶ್ಯಾಮಲಾದೇವಿ, ರಾಜ ಶ್ಯಾಮಲಾ ಅಂತ ಹೇಳ್ತೀವಿ. ಗುಪ್ತ ನವರಾತ್ರಿಯಲ್ಲಿ ಈ ದೇವಿನ ಆರಾಧನೆ ಮಾಡ್ಕೊಳ್ಬೇಕು. ಈ ರೀತಿ ಮಾಡಿದ್ದೆ ಆದ್ರೆ ಇದೆಲ್ಲವನ್ನ ಪಡ್ಕೊಳ್ಬಹುದು, ಉನ್ನತ ಅಧಿಕಾರವನ್ನ ಪಡ್ಕೊಳ್ಬಹುದು. ಅಂದ್ರೆ ಜ್ಞಾನ ಬುದ್ಧಿ ಜಾಸ್ತಿ ಆಗ್ತಾ ಇರುತ್ತೆ. ಎಲ್ಲಿ ಯಾವಾಗ ಹೇಗೆ ಮಾತಾಡ್ಬೇಕು, ಯಾವ ಕಾರುಣ್ಯದಲ್ಲಿರ್ಬೇಕು, ಯಾವ ರೀತಿ ಗಾಂಭೀರ್ಯದಲ್ಲಿರಬೇಕು, ಹೇಗೆ ಜೀವನವನ್ನ ಮಾಡ್ಬೇಕು, ಹೇಗೆ ಜ್ಞಾನವನ್ನ ಪಡ್ಕೊಳ್ಬೇಕು, ಪಡ್ಕೊಂತಕ್ಕಂತಹ ಜ್ಞಾನದಿಂದ ಹೇಗೆ ಅಭಿವೃದ್ಧಿ ಆಗ್ಬೇಕು, ಯಾವ ರೀತಿ ಜೀವನ ಪರ್ಯಂತ ವಿದ್ಯಾರ್ಥಿ ಜೀವನವನ್ನ ನಡೆಸ್ಬೇಕು ಅಂದ್ರೆ ಒಂದು ಕಲಿತ ಮೇಲೆ ಇನ್ನೊಂದು ಕಲಿಬೇಕು ಅನ್ನೋ ಒಂದು ಆಸೆ ಇರ್ಬೇಕು. ಅಂತಹ ಒಂದು ಜ್ಞಾನವನ್ನ ಅಭಿವೃದ್ಧಿ ಮಾಡಿಕೊಂಡು ತ್ಯಾಗವನ್ನ ಮಾಡ್ತಕ್ಕಂಥದ್ದನ್ನ ಕಲಿತು ಪಡ್ಕೊಂಡಿದ್ದನ್ನ ಮತ್ತಷ್ಟು ಜನಕ್ಕೆ ಕೊಡ್ತಕ್ಕಂಥದ್ದು. ಹಣ ಇರಬಹುದು, ಧಾನ್ಯ ಇರಬಹುದು, ಸಂಪತ್ತಿರಬಹುದು, ಜ್ಞಾನ ಇರಬಹುದು, ಅದನ್ನೆಲ್ಲವನ್ನ ಹಂಚುವಂತಹ ಒಳ್ಳೆಯ ಭಾವ, ಸಾತ್ವಿಕ ಭಾವವನ್ನು ಕೊಡ್ತಕ್ಕಂಥವಳು ಈ ಪರಮೇಶ್ವರಿ. ಆದಿ ಪರಾಶಕ್ತಿಯರಲ್ಲಿ ಒಬ್ಬಳಾಗಿರ್ತಕ್ಕಂತಹ ಈ ಶ್ಯಾಮಲಾದೇವಿ ಲಲಿತಾದೇವಿಯ ಮಂತ್ರಿಣಿಯಾಗಿರ್ತಕ್ಕಂಥವಳು. ಗೇಯ ಚಕ್ರ ರಥಾರೂಢ ಮಂತ್ರಿಣಿ ಪರಿಸೇವಿತ ಅಂದ್ರೆ ಎಲ್ಲಾ ರೀತಿಯಲ್ಲೂ ರಕ್ಷಣೆ ಕೊಡ್ತಕ್ಕಂಥವಳು. ಕೆಟ್ಟದ್ದನ್ನ ಆಗಲ್ಲ, ಮಾಡಲ್ಲ, ಬರಲ್ಲ, ಇಲ್ಲ ಅಂತ ಹೇಳೋ ಪದಗಳನ್ನ ದೂರ ಮಾಡ್ತಕ್ಕಂಥವಳು. ನಕಾರಾತ್ಮಕವಾಗಿ ಯಾವ ಭಾವವನ್ನು ಇಟ್ಕೊಳ್ದೆ ಒಳ್ಳೆಯ ರೀತಿಯಲ್ಲಿ ಜೀವನವನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು, ಉನ್ನತ ಸ್ಥಾಯಿಗೆ ಹೋಗ್ಬೇಕು, ಪ್ರತಿಷ್ಠೆ, ಗೌರವ, ಸ್ಥಾನ ಅಧಿಕಾರವನ್ನ ಕೊಡ್ತಕ್ಕಂಥವಳು ಈ ದೇವಿ ಆಗಿರೋದ್ರಿಂದ ಈಕೆಯನ್ನ ಹೃದಯ ಭಾಗದಲ್ಲಿ ಆರಾಧನೆ ಮಾಡ್ಕೊಳ್ಬೇಕು. ಇದನ್ನ ರಾತ್ರಿ ಸಮಯದಲ್ಲಿ ಮಾಡ್ಕೊಳ್ಬೇಕಾಗುತ್ತೆ. ಬೆಳಗಿನ ಸಮಯದಲ್ಲಿ ಕಲಶವನ್ನ ಇಟ್ಟು ಪೂಜೆಯನ್ನ ಮಾಡ್ಕೊಳ್ಬೇಕು. ಸಂಜೆ 7 ಗಂಟೆಯ ನಂತರ ಈ ದೇವಿಯನ್ನ ಆರಾಧನೆ ಮಾಡ್ಕೊಳ್ಬೇಕು. ಈ ಸಮಯದಲ್ಲಿ ಈ ನವರಾತ್ರಿಗಳಲ್ಲಿ ಶಕ್ತಿ ದೇವತೆಗಳು ತಿರುಗಾಡ್ತಕ್ಕಂಥ ಸಮಯ ಇದಾಗಿರುತ್ತೆ. ನವರಾತ್ರಿ ಅಂತಂದ್ರೇನೆ ರಾತ್ರಿ ಪೂಜೆ ಮಾಡ್ತಕ್ಕಂಥದ್ದು, ರಾತ್ರಿ ದೇವಿಯನ್ನ ಆರಾಧನೆ ಮಾಡಿ ಅನುಗ್ರಹವನ್ನ ಪಡ್ಕೊಳ್ತಕ್ಕಂಥದ್ದು, ಬೇಕಿದ್ದೆಲ್ಲವನ್ನ ಪಡ್ಕೊಳ್ತಕ್ಕಂಥ ಸಮಯ. ಇದನ್ನ ಶುದ್ಧವಾಗಿ ಮಾಡ್ಕೊಳ್ಬೇಕು. ದೀಕ್ಷೆಯನ್ನ ತಗೊಳ್ಬೇಕಾಗಿರ್ತಕ್ಕಂಥವ್ರು ಬ್ರಹ್ಮಚರ್ಯವನ್ನ ಪಾಲಿಸಿ ಮಾಂಸಾಹಾರವನ್ನ ಸೇವನೆ ಮಾಡದೆ ನಿಷ್ಠೆಯಿಂದ ಶುದ್ಧತೆಯಿಂದ ಮಾಡ್ಬೇಕಾಗಿರ್ತಕ್ಕಂಥದ್ದು. ಹಾಗೆ ಯಾವುದೇ ರೀತಿಯ ತೊಂದರೆ ಆಗದೆ ಇರೋ ರೀತಿಯಲ್ಲಿ ತಾಯಿಯಲ್ಲಿ ಪ್ರಾರ್ಥನೆಯನ್ನ ಮಾಡಿ ಸಂಕಲ್ಪವನ್ನ ಮಾಡಿ ಮಾಡ್ಕೊಳ್ಬೇಕಾಗುತ್ತೆ. ದೀಕ್ಷೆ ಪಡ್ಕೊಂಡು ಇದೆಲ್ಲ ಬೇಕು ಅಂತ ಬಯಸೋರು ಆ ರೀತಿ ಮಾಡ್ಬೇಕು. ಇಲ್ಲ ನಾವು ಹಾಗೆ ಮಾಡ್ತೀವಿ, ಪ್ರತಿನಿತ್ಯ ದೇವಿ ಆರಾಧನೆ ಮಾಡ್ತೀವಿ ಅನ್ನೋದಾದ್ರೆ ಇದ್ಯಾವುದನ್ನು ಪಾಲಿಸುವಂಥದ್ದು ಬೇಕಾಗಿರೋದಿಲ್ಲ. ನಿಷ್ಠೆಯಿಂದ ಭಕ್ತಿಯಿಂದ ಇರೋದ್ರಲ್ಲಿ ಭಗವಂತ ನಮ್ಗೆ ಒಳ್ಳೇದನ್ನ ಕೊಡ್ಲಿ, ಒಳ್ಳೆ ಆರೋಗ್ಯ ಕೊಡ್ಲಿ, ಉತ್ತಮವಾದ ಜೀವನವನ್ನು ಮಾಡುವಂತಹ ಒಂದು ಜ್ಞಾನವನ್ನ ಕೊಡ್ಲಿ ಅಂತ ಸರಳವಾಗಿ ಆಕೆಯ ನಾಮವನ್ನ ಜಪ ಮಾಡ್ತಕ್ಕಂಥದ್ದು, ಸರಳವಾಗಿ ನೈವೇದ್ಯವನ್ನ ಮಾಡ್ಕೊಡ್ತಕ್ಕಂಥದ್ದು, ದಿನನಿತ್ಯದ ಪೂಜೆಯ ರೀತಿಯಲ್ಲಿ ಮಾಡ್ತಾ ಆಕೆಯ ನಾಮಗಳನ್ನ ಜಪ ಮಾಡ್ತಕ್ಕಂಥದ್ದು, ಅಷ್ಟೋತ್ತರ ಹೇಳ್ಕೊಳ್ತಕ್ಕಂಥದ್ದು ಮಾಡಿದ್ರೆ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂತಹ ಕೆಲಸ ಆಗಿರುತ್ತೆ. ಜೊತೆಗೆ ಆಕೆಗೆ ನೈವೇದ್ಯವಾಗಿ ಪಾಯಸವನ್ನ, ಗುಡಾನ್ನವನ್ನ, ಈ ರೀತಿಯ ಅಂದ್ರೆ ಹಾಲಿನ ಪಾಯಸ, ಗುಡಾನ್ನ, ಹಾಲಿನಿಂದ ಮಾಡಿರ್ತಕ್ಕಂಥ ಸಿಹಿ ಪದಾರ್ಥಗಳನ್ನು ಸಹ ನೈವೇದ್ಯ ಮಾಡಬಹುದು. ಇದಕ್ಕೆ ನವಿರಾಗಿ ಏಲಕ್ಕಿಯನ್ನ, ಕಲ್ಲು ಸಕ್ಕರೆಯನ್ನ, ಹಾಗೆ ಪಚ್ಚ ಕರ್ಪೂರವನ್ನ, ಜಾಕಾಯಿ, ಜಾಪತ್ರೆಯನ್ನ ಹಾಕಿ ಸಿಹಿಯಾಗಿ ಘಮಘಮ ಅನ್ನುವಂತೆ ಮಾಡಿ ತಾಯಿಗೆ ನೈವೇದ್ಯವನ್ನ ಮಾಡಿ ಅದನ್ನ ಸ್ವೀಕಾರ ಮಾಡ್ಬೇಕು. ಇದನ್ನ ಮಾಡಕ್ಕಾಗ್ಲಿಲ್ಲ ಅನ್ನೋದಾದ್ರೆ ಹಸಿರು ಬಣ್ಣದ ಹಣ್ಣುಗಳನ್ನ ಇಡ್ಬೋದು. ಸೀಬೆ ಹಣ್ಣಿನಂತಹ ಹಸಿರು ಬಣ್ಣದ ಹಣ್ಣುಗಳನ್ನ ನೈವೇದ್ಯ ಮಾಡಬಹುದು. ಜೊತೆಗೆ ಎಲೆ ಅಡಿಕೆಯನ್ನ ಅಂದ್ರೆ ತಾಂಬೂಲದ ರೂಪದಲ್ಲಿ ಅದನ್ನ ಮಡಚಿ ಪಾನ್ ಅಂತ ಹೇಳ್ತೀವಲ್ಲ, ಆ ರೀತಿ ತಾಯಿಗೆ ಕೊಡಬಹುದು. ಹಸಿರು ಪದಾರ್ಥಗಳಿಂದ ಕೂಡಿರ್ತಕ್ಕಂತಹ ನೈವೇದ್ಯವನ್ನ ಸಮರ್ಪಣೆ ಮಾಡಿದ್ರೆ ತುಂಬಾ ಇಷ್ಟಪಡ್ತಕ್ಕಂಥದ್ದು. ಇದನ್ನೆಲ್ಲವನ್ನ ಹೊಂದಿಸ್ಕೊಳ್ಬೇಕು. ಇದಾಗ್ಲಿಲ್ಲ ಅಂತಂದ್ರೆ ಯಾವುದು ಸಾಧ್ಯವಾಗುತ್ತೋ ಅದನ್ನೇ ಮಾಡಿ. ಬೆಳಗಿನ ಜಾವದಲ್ಲಿ ಪೂಜೆ ಮಾಡುವಾಗ ಪಾನಕ ಕೋಸಂಬರಿಯನ್ನ ನೈವೇದ್ಯ ಮಾಡೋದು ವಿಶೇಷವಾಗಿರ್ತಕ್ಕಂಥದ್ದು. ಶ್ಯಾಮಲ ದಂಡಕವನ್ನ ಜಪಿಸ್ತಕ್ಕಂಥದ್ದು, ಹಾಗೆ ಶ್ಯಾಮಲಾದೇವಿ ಅಷ್ಟೋತ್ತರವನ್ನ ಮಾಡ್ತಕ್ಕಂಥದ್ದು, ಶ್ರೀ ಸೂಕ್ತವನ್ನ ಹೇಳ್ತಕ್ಕಂಥದ್ದು, ದುರ್ಗಾ ಸೂಕ್ತವನ್ನ ಹೇಳ್ತಕ್ಕಂಥದ್ದು, ಹಾಗೆ ಮೇಧಾ ಸೂಕ್ತವನ್ನ ಹೇಳ್ತಕ್ಕಂಥದ್ದು. ಯಾವುದಾದ್ರೂ ಸರಿ, ಯಾವ್ದು ಬರುತ್ತೋ ಅದನ್ನ ಹೇಳಿ. ಇಲ್ಲ ಅಂತಂದ್ರೆ ಓಂ ಐಂ ರೀಂ ಶ್ರೀಂ ರಾಜ ಶ್ಯಾಮಲ ದೇವಿಯೇ ನಮಃ ಅಂತ ಹೇಳಿದ್ರು ಸಾಕು. ನೋಡಿ, ಕವಿರತ್ನ ಕಾಳಿದಾಸ್ ಅವ್ರಿಗೂ ಈ ಮಾತಂಗಿ ದೇವಿ ಅಂತಂದ್ರೆ ಈ ನೀಲ ಸರಸ್ವತಿ ಅವರ ನಾಲಿಗೆಯ ಮೇಲೆ ಬೀಜಾಕ್ಷರವನ್ನು ಬರೆದ ನಂತರ ಪಾಂಡಿತ್ಯ, ಕವಿತ್ವ ಜಾಸ್ತಿ ಆಗಿರ್ತಕ್ಕಂಥದ್ದು. ಹಾಗೆ ಇದನ್ನ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ದೇವರ ಅನುಗ್ರಹ ಹೇಗಿರುತ್ತೆ, ಯಾವ ಸಂದರ್ಭದಲ್ಲಿ ಯಾವ ಕ್ಷಣದಲ್ಲಿ ಯಾರಿಗೆ ಒಲಿಯುತ್ತೆ ಅನ್ನೋದು ಗೊತ್ತಾಗೋದಿಲ್ಲ. ಶ್ರದ್ಧೆಯಿಂದ ನಿಷ್ಠೆಯಿಂದ ಇಚ್ಛೆಯನ್ನ ಬಲಪಡಿಸ್ಕೊಂಡು ಮಾಡ್ಕೊಳ್ಬೇಕು, ಅಷ್ಟೇ ಶುದ್ಧವಾಗಿ ಮಾಡ್ಕೊಳ್ಬೇಕು. ತಾಯಿ ಕೇಳ್ತಕ್ಕಂಥದ್ದು ಅದೇ. ನಾವೆಲ್ಲರೂ ಸಹ ಈಗ ಕವಿರತ್ನ ಕಾಳಿದಾಸ ಸಿನಿಮಾವನ್ನ ನೋಡಿದ್ರೆ ಗೊತ್ತಾಗುತ್ತೆ, ಯಾವ ಸಂದರ್ಭದಲ್ಲಿ ಹೇಗೆ ಇದ್ರು, ಯಾವ ರೀತಿ ಆದ್ರು, ಅದಕ್ಕೆ ಕಾರಣ ಏನು ಅನ್ನೋದೆಲ್ಲವನ್ನ ತಿಳ್ಕೊಂಡ್ರೆ ಪ್ರತಿಯೊಬ್ಬ ವ್ಯಕ್ತಿಗೂ ಸಹ ದೈವದ ಬಲ ಬಂದ್ರೆ, ದೈವ ಅನುಗ್ರಹ ಇದ್ರೆ ಏನು ಬೇಕಾದ್ರೂ ಆಗಬಹುದು, ಎಂತಹ ಒಂದು ಉನ್ನತ ಸ್ಥಿತಿಗೂ ತಲುಪಬಹುದು. ಉನ್ನತ ಸ್ಥಿತಿ ಅಂತಂದ್ರೆ ಜ್ಞಾನದಲ್ಲಿ ಅದನ್ನ ಅರ್ಥ ಮಾಡ್ಕೊಳ್ಬೇಕು. ಹುಟ್ಟಿದ ಪ್ರತಿಯೊಂದು ಜೀವಿನಲ್ಲಿ ಒಂದು ಶಕ್ತಿ ಇರುತ್ತೆ, ಒಂದು ಬಲ ಇರುತ್ತೆ, ಆದ್ರೆ ಅನುಗ್ರಹ ಅನ್ನೋದು ಬೇಕು. ಅಂತದನ್ನ ಪಡ್ಕೊಳ್ಬೇಕು ಅಂತಂದ್ರೆ ಈ ಗುಪ್ತ ನವರಾತ್ರಿಯಲ್ಲಿ ಶ್ಯಾಮಲಾದೇವಿಯನ್ನ ಆರಾಧನೆ ಮಾಡೋದು ತುಂಬಾ ವಿಶೇಷವಾಗಿರುತ್ತೆ. ಇದರ ಮಂತ್ರವನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀವಿ, ಅದನ್ನ ಕಲ್ತ್ಕೊಂಡು ಈ 9 ದಿನದಲ್ಲೂ ಸಹ ಅದನ್ನ ಹೇಳ್ಬಹುದು. ಇದನ್ನ ಮಾಡಿ ನೋಡಿ, ಏನೆಲ್ಲ ಬೇಕೋ ಎಲ್ಲವೂ ಸಿಗುತ್ತೆ. ಶೀಘ್ರವಾಗಿ ಕೋರಿಕೆಗಳನ್ನ ನೆರವೇರಿಸ್ತಕ್ಕಂತಹ ತಾಯಿ ಶ್ಯಾಮಲಾದೇವಿ ಆಗಿರೋದ್ರಿಂದ ಕೆಟ್ಟ ಶಕ್ತಿಗಳನ್ನ, ಶತ್ರುಗಳನ್ನ ದೂರ ಮಾಡ್ತಕ್ಕಂತಹ, ಯಾವುದೇ ನಕಾರಾತ್ಮಕವಾದ ದುಷ್ಟ ಶಕ್ತಿಗಳನ್ನ ದೂರ ಮಾಡಿ ಎಲ್ಲರಿಗೂ ಒಳ್ಳೇದನ್ನ ಮಾಡ್ತಕ್ಕಂತಹ ಅಪಾರವಾದ ಜ್ಞಾನ ಶಕ್ತಿಯನ್ನು ಕೊಡ್ತಕ್ಕಂಥ ದೇವರು ಶ್ಯಾಮಲದೇವಿ ಆಗಿರೋದ್ರಿಂದ ಪ್ರತಿಯೊಬ್ಬರು 9 ದಿನ ಇದನ್ನ ಪಾಲಿಸಿ ನೋಡಿ. ಮಾಡಲ್ಲ ಅನ್ನೋರ್ಗೆ ಹೇಳ್ತಾ ಇಲ್ಲ, ಮಾಡಬೇಕು ಅನ್ನೋರ್ಗೆ ಇಂತಹ ವಿಚಾರಗಳನ್ನ ಹೇಳ್ತಾ ಇರ್ತಕ್ಕಂಥದ್ದು. ಸಾಧ್ಯವಾದಷ್ಟು ಮಟ್ಟಿಗೆ ಎಲ್ಲರೂ ಇದನ್ನ ಮಾಡಿ ನೋಡಿ, ಅಮ್ಮನವರ ಕೃಪೆಗೆ ಒಳಗಾಗಿ ಆರಾಮಾಗಿರಿ, ನಗ್ತಾ ಇರಿ, ಖುಷಿಯಾಗಿರಿ, ಒಳ್ಳೆದನ್ನೇ ಮಾತಾಡಿ, ಒಳ್ಳೆದನ್ನೇ ಯೋಚಿಸಿ.